ಹಾಯ್ ಹೆಲೋ ವಿದ್ಯಾರ್ಥಿಗಳೇ, B.Ed 2nd semester PC 9 ಬೋಧನಾ ಸಾಧನಗಳು, ತಂತ್ರಗಳು ಹಾಗೂ ಉಪಕ್ರಮಗಳು, methods, techniques and approaches of psychology. ಇದರಲ್ಲಿ ಘಟಕ 1, ವ್ಯವಸ್ಥೆಯ ವಿವಿಧ ಘಟಕಾಂಶಗಳು. ಸೊ ಇಂದಿನ ವಿಡಿಯೋದಲ್ಲಿ ವ್ಯವಸ್ಥೆಯ ವಿವಿಧ ಘಟಕಾಂಶಗಳ ಬಗ್ಗೆ ತಿಳಿಯೋಣ. ವ್ಯವಸ್ಥೆಯಲ್ಲಿ 4 ಮುಖ್ಯವಾದ ಘಟಕಾಂಶಗಳಿವೆ: ಒಳಸೇರುವ ಭಾಗ, ಪ್ರಕ್ರಿಯೆ, ಉತ್ಪನ್ನ, ಮರುಸೂಚನೆ. ಒಳಸೇರುವ ಭಾಗ, ಇನ್ಪುಟ್. ಯಾವುದೇ ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸಲು ಅದಕ್ಕೆ ಒದಗಿಸುವ ಸಾಮಗ್ರಿಗಳು ಕೇವಲ ಪರಿಮಾಣಾತ್ಮಕವಾಗಿ ಇರದೆ ಗುಣಾತ್ಮಕವಾಗಿ ಹೆಚ್ಚಿನ ಗಮನ ಕೊಡಬೇಕು. ಸೊ ಒಳಸೇರುವ ಭಾಗ. ಸೊ ಉದಾಹರಣೆಗೆ ನೀವು ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಇಂತಹ ಒಂದು ಆ್ಯಪ್ಗಳಲ್ಲಿ ನೀವು ಪ್ರಾಡಕ್ಟನ್ನ ಏನು ಮಾಡ್ತೀರಿ, ಆರ್ಡರ್ ಕೊಡ್ತೀರಿ. ಆರ್ಡರ್ ಕೊಟ್ಟ ಮೇಲೆ ಅಲ್ಲಿ ಇನ್ಪುಟ್ ಅಂದರೆ ಅಲ್ಲಿ ಯಾವ ವಸ್ತುವಿಗೆ ನಿಮ್ಮ ಆರ್ಡರ್ ಸೇರುವುದು ಆ ವಸ್ತುವಿಗೆ ನಾವು ಇನ್ಪುಟ್ ಅಂತ ಹೇಳುತ್ತೇವೆ. ಆ ಒಂದು ವ್ಯವಸ್ಥೆಗೆ, ಆ ಒಂದು ಕಾರ್ಯಕ್ಕೆ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಅಂದರೆ ಕಣ್ಣಿಗೆ ಕಾಣ್ತಕ್ಕಂತಹ ಸಾಮಗ್ರಿಗಳನ್ನು ನಾವು ಏನು ಮಾಡ್ತೀವಿ, ಇನ್ಪುಟ್ಟಾಗಿ ಅಲ್ಲಿಂದ ಕಳುಹಿಸಲು ಸಾಧ್ಯ. ಸೊ ಉದಾಹರಣೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಈ ಒಂದು ಉದಾಹರಣೆ ಕೊಟ್ಟಿದ್ದು ಫ್ಲಿಪ್ಕಾರ್ಟ್ ಮತ್ತು ಮೀಶೋ. ಸೊ ಇದರಲ್ಲಿ ಕೂಡ ಇನ್ಪುಟ್ ಪ್ರೋಸೆಸ್ ವಸ್ತುಗಳ ನಡೆಯುತ್ತದೆ. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಮುಖ್ಯವಾದ ಪಾತ್ರ ಏನಪ್ಪ ಅಂದರೆ, ಶಿಕ್ಷಣದಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಸರಿಯಾಗಿ ಇರಬೇಕಾದರೆ ಅದರಲ್ಲಿ ಪೂರ್ವದಲ್ಲಿ ಸೇರಿಸುವ ಶಿಕ್ಷಕರು, ಜನರು, ವಿದ್ಯಾರ್ಥಿಗಳು, ಸಾಧನಗಳು, ಹಣ, ಮಳೆ ಎಲ್ಲವೂ ಉತ್ಪನ್ನ ದರ್ಜೆಯಾದಾಗಿರಬೇಕಾಗುತ್ತದೆ. ಇಲ್ಲವಾದರೆ ವ್ಯವಸ್ಥೆಯು ಸರಿಯಾಗಿ ಕಾರ್ಯನಿರ್ವಹಿಸುವಲ್ಲಿ ತೊಂದರೆಯಾಗುತ್ತದೆ. ಸೊ ವಿದ್ಯಾರ್ಥಿಗಳೇ, ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ವ್ಯವಸ್ಥೆ ಯಾವ ರೀತಿಯಾಗಿರಬೇಕು ಅಂದರೆ ಶಿಕ್ಷಕರು ಮತ್ತು ಜನರು, ವಿದ್ಯಾರ್ಥಿಗಳು ಅವೆಲ್ಲರೂ ಅದೇ ರೀತಿಯಾಗಿ ಸಾಧನ, ಹಣ, ಮಳೆ ಎಲ್ಲ ಇವೆಲ್ಲ ಉತ್ಪನ್ನ ಇಲ್ಲದಿದ್ದರೆ ಏನಾಗ್ತಿತ್ತು ವ್ಯವಸ್ಥೆ ಸರಿಯಾಗಿ ನೋಡ್ರಿ. ಶಿಕ್ಷಕರು ಇರಬೇಕು, ಯಾಕಂದರೆ ಶಿಕ್ಷಣದಲ್ಲಿ ಶಿಕ್ಷಕರೇ ಇರಲಿಲ್ಲ ಅಂದರೆ ಆ ಒಂದು ಶಾಲೆಗೆ ಮಹತ್ವ ಇರೋಲ್ಲ. ಮತ್ತು ವಿದ್ಯಾರ್ಥಿಗಳು ಇರಬೇಕು ಶಿಕ್ಷಕರಿಗೆ, ಮತ್ತು ಅದರಂತೆ ಸಾಧನಗಳು ಕೂಡ ಇರಬೇಕು, ಹಣ ಕೂಡ ಯೋಗ್ಯತೆ, ಮಳೆ ಕೂಡ ಬರ್ತಕ್ಕಂತಹ ಒಂದು ಮಳೆಯಿಂದ ಬರ್ತಕ್ಕಂತಹ ಮತ್ತು ಉತ್ಪನ್ನ ಕೂಡ ಆಗಬೇಕು. ಸೊ ಇವೆಲ್ಲ ಸಾಮಗ್ರಿಗಳು ಇಲ್ಲದಿದ್ದರೆ ಈ ಒಂದು ವ್ಯವಸ್ಥೆಗೆ ಸರಿಯಾಗಿ ಕಾರ್ಯಗಳು ಆಗ್ತಿರಲಿಲ್ಲ ಎಂದು ಹೇಳಬಹುದು. ಉದಾಹರಣೆಗೆ ಉದಾಹರಣೆ ಇನ್ನೊಂದು, ಮನುಷ್ಯ ದೇಹದ ವ್ಯವಸ್ಥೆ ಸರಿಯಾಗಿರಬೇಕಾದರೆ ಅದರಲ್ಲಿ ಬಿಡಿ ಬಿಡಿಯಾಗಿರುವ ಭಾಗಗಳು ಕರುಳು, ಹೃದಯ, ಮೂತ್ರಪಿಂಡ, ಹೀಗೆ ಮನುಷ್ಯನ ದೇಹದಲ್ಲಿರುವ ಭಾಗಗಳು ಸದೃಢವಾಗಿ ಮಾತ್ರ ಮನುಷ್ಯನ ವ್ಯವಸ್ಥೆ ಸರಿಯಾಗಿರುತ್ತದೆ. ಅಂದರೆ ವ್ಯವಸ್ಥೆಯು ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಸೊ ವಿದ್ಯಾರ್ಥಿಗಳೇ, ಮನುಷ್ಯನ ದೇಹದ ವ್ಯವಸ್ಥೆ ಯಾವ ರೀತಿಯಾಗಿ ನಿಮ್ಮೆಲ್ಲರಿಗೂ ಗೊತ್ತಿರದೆ ಮಾತಾಗಿದೆ. ಸೊ ಬಿಡಿ ಬಿಡಿಯಾಗಿ ನಾವು ಹೇಳಬೇಕಂದ್ರೆ ಭಾಗಗಳು ಕರುಳು, ಹೃದಯ, ಮೂತ್ರಪಿಂಡ. ಮನುಷ್ಯನ ದೇಹಗಳಲ್ಲಿ ಭಾಗಗಳು ಸದೃಢ ಅಂದರೆ ಶಕ್ತಿಶಾಲಿಯಾಗಿದ್ದರೆ ಈ ಒಂದು ವ್ಯವಸ್ಥೆ ಕೂಡ ಸರಿಯಾಗಿ ನಡೆಯುತ್ತದೆ. ಒಂದು ವೇಳೆ ನಮ್ಮ ಹೊಟ್ಟೆ, ಕಿಡ್ನಿ ಫೇಲ್ ಆಗಿದ್ದರೆ ಮತ್ತು ಹಾರ್ಟ್ ಅಟ್ಯಾಕ್ ಆಗಿದ್ದರೆ ಇಲ್ಲಿ ಏನಾಗುತ್ತದೆ? ನಮ್ಮ ವ್ಯವಸ್ಥೆ ದೇಹದ ಕೆಳಗೆ ಮೇಲೆ ಹೀಗೆ ಯಾವ ರೀತಿಯಾಗಿ ನಮ್ಮನ್ನು ಕಂಡುಬರುತ್ತದೆ. ವಿದ್ಯಾರ್ಥಿಗಳ ದೇಹದ ವ್ಯವಸ್ಥೆ ಕೂಡ ಸದೃಢವಾಗಿ ಶಕ್ತಿಶಾಲಿಯಾಗಿದ್ದರೆ ಮಾತ್ರ ಮನುಷ್ಯ ದೇಹದ ಒಂದು ಸಂಪೂರ್ಣವಾಗಿ ವ್ಯವಸ್ಥೆಯನ್ನು ಕೂಡ ಈ ರೀತಿಯಲ್ಲಿ ಹೊಂದಿರುತ್ತಾನೆ. ಸೊ ಈ ಒಂದು ಪ್ರಕ್ರಿಯೆಯನ್ನು ನೋಡೋಣ. ಪ್ರೋಸೆಸ್. ಇಲ್ಲಿ ಪ್ರೋಸೆಸ್ ಅಂದರೆ ನೆಕ್ಸ್ಟ್ ಪ್ರಕ್ರಿಯೆ. ಪ್ರಕ್ರಿಯೆ ಯಾವ ರೀತಿಯಲ್ಲಿ ನಡೆಯುತ್ತದೆ ಅದನ್ನು ನೋಡೋಣ. ವ್ಯವಸ್ಥೆಯಲ್ಲಿ ನಡೆಯುತ್ತಿರುವ ಕ್ರಿಯೆಯನ್ನು ಸೂಚಿಸುತ್ತದೆ. ವ್ಯವಸ್ಥೆಯಲ್ಲಿ ಬಳಸುವ ಮಾಧ್ಯಮಗಳು, ಬೋಧನಾ ಪದ್ಧತಿಗಳು ಸಮರ್ಪಿತವಾಗಿದ್ದರೆ ಬಳಸಿದ ಎಲ್ಲ ಅಂಶಗಳ ಪ್ರಕ್ರಿಯೆ ಕಾರಣಗೊಳ್ಳಲು ಉತ್ತಮ ಪದ್ಧತಿ ಅನುಸರಿಸಬೇಕು. ಸೊ ವಿದ್ಯಾರ್ಥಿಗಳೇ, ಶಿಕ್ಷಣದಲ್ಲಿ ಒಳ್ಳೆಯ ರೀತಿಯ ಒಂದು ಪ್ರೋಸೆಸ್ ನಡಿಬೇಕು ಅಂದರೆ, ಪ್ರಕ್ರಿಯೆ ನಡಿಬೇಕು ಅಂದರೆ ವ್ಯವಸ್ಥೆಯಲ್ಲಿ ಕ್ರಿಯೆ ಯಾವ ರೀತಿಯಲ್ಲಿರುತ್ತದೆ ಅಂದರೆ ಹಲವಾರು ಮಾಧ್ಯಮಗಳು, ಬೋಧನಾ ಪದ್ಧತಿಗಳು ಶಿಸ್ತಾಗಿರಬೇಕು, ಒಳ್ಳೆಯ ರೀತಿಯಲ್ಲಿರಬೇಕು. ಅಂತಹ ಒಂದು ಪ್ರಕ್ರಿಯೆಗೆ ನಾವು ಏನಂತೀವಿ? ಪ್ರಕ್ರಿಯೆ ಎಂದು ಹೇಳುತ್ತೇವೆ. ಇಲ್ಲಿ ಉತ್ಪನ್ನ, ಪ್ರಾಡಕ್ಟ್. ವ್ಯವಸ್ಥೆಯಲ್ಲಿ ಪ್ರಕ್ರಿಯೆಗೊಂಡು ಹೊರಬರುವ ವಸ್ತುಗಳಿಗೆ ಉತ್ಪನ್ನಗಳು ಎಂದು ಹೆಸರು. ನಾ ಆವಾಗಲೇ ಹೇಳಿದೆ, ಮೀಶೋ, ಫ್ಲಿಪ್ಕಾರ್ಟ್ನಂತಹ ಆ್ಯಪ್ಗಳಲ್ಲಿ ನೀವು ಯಾವುದೇ ವಸ್ತುವನ್ನು ಪರ್ಚೇಸನ್ನು ಮಾಡಿದರೆ ಅದು ಇನ್ಪುಟ್ಟಾಗಿ, ಅದು ಪ್ರೋಸೆಸ್ ಆಗಿ ಮತ್ತು ಅದು ಒಂದು ಪ್ರಾಡಕ್ಟಾಗಿ ಅದರಲ್ಲಿ ಪ್ರಾಡಕ್ಟಾಗಿ ನಮ್ಮ ಹತ್ರ ಬಂದಾಗ ನಾವು ಅದನ್ನು ಒಳ್ಳೆಯ ಒಂದು ಫೀಡ್ಬ್ಯಾಕ್ ಕೊಡ್ತೀವಿ. ಈ ವಸ್ತು ಹೀಗಿತ್ತು, ಈ ವಸ್ತು ಚೆನ್ನಾಗಿತ್ತು ಅಂತ ಫೀಡ್ಬ್ಯಾಕ್ ನಾವು ಕೊಡ್ತೀವಿ. ಸೊ ಪ್ರಾಡಕ್ಟ್ ವ್ಯವಸ್ಥೆಯಲ್ಲಿ ಪ್ರಕ್ರಿಯೆಗೊಂಡು ಹೊರಬರುವ ವಸ್ತುಗಳಿಗೆ ಉತ್ಪನ್ನಗಳು ಎಂದು ಹೆಸರು. ನೋಡ್ರಿ, ಒಂದು ವಸ್ತು ಆಗಿರ್ಬೋದು ಅಥವಾ ಬುಕ್ ಆಗಿರ್ಬೋದು ಅಥವಾ ಪೆನ್ ಆಗಿರ್ಬೋದು ಅಥವಾ ಯಾವುದೇ ಅದು ವಸ್ತು ಆಗಿರ್ಬೋದು, ಅದನ್ನು ಒಂದು ಉತ್ಪನ್ನವಾಗಿ ತಯಾರಾಗಿ ಪ್ರಕ್ರಿಯೆಗೊಂಡಾಗ ಅದನ್ನು ನಾವು ಪ್ರಾಡಕ್ಟ್ ಎಂದು ಹೇಳುತ್ತೇವೆ. ಉದಾಹರಣೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಕೂಡ ಪರೀಕ್ಷೆಯಲ್ಲಿ ಉತ್ತೀರ್ಣಗೊಂಡ ಹೊರಬರುವ ವಿದ್ಯಾರ್ಥಿಗಳೇ ಉತ್ಪನ್ನ ಎಂದು ಹೇಳಬಹುದು. ಅದರಂತೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡುವುದೇ ಉತ್ಪನ್ನ ಆಗಿದೆ. ಸೊ ವಿದ್ಯಾರ್ಥಿಗಳು, ಈ ಒಂದು ಉದಾಹರಣೆ ವಿದ್ಯಾರ್ಥಿಗಳಿಗೂ ಕೂಡ ಕೊಡಲಾಗಿದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಪರೀಕ್ಷೆಯಲ್ಲಿ ಯಾವ ವಿದ್ಯಾರ್ಥಿ ಅತ್ಯುತ್ತಮವಾಗಿ ಉತ್ತೀರ್ಣಗೊಂಡುತ್ತಾನೆ ಅಥವಾ ವಿದ್ಯಾರ್ಥಿಗಳೇ ಅದಕ್ಕೆ ಉತ್ಪನ್ನವಾಗಿ ಹೇಳಬಹುದು. ಸೊ ಮರುಸೂಚನೆ, ಫೀಡ್ಬ್ಯಾಕ್. ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸಬೇಕಾದರೆ ಉತ್ಪನ್ನದಲ್ಲಿಯ ಗುಣಾತ್ಮಕತೆಯ ಮೌಲ್ಯಮಾಪನ ಮಾಡಲಾಗುತ್ತದೆ. ಹೀಗೆ ಮೌಲ್ಯಮಾಪನ ಮಾಡಿ ಉತ್ಪನ್ನದಲ್ಲಿ ಕೆಲವು ಪರಿವರ್ತನೆ ಬದಲಾವಣೆ ಮಾಡಲು ಮರುಸೂಚನೆ ಅತ್ಯಂತ ಉಪಯುಕ್ತವಾಗಿದೆ. ಸೊ ಶಿಕ್ಷಣ ರಂಗದಲ್ಲಿ ಶಿಕ್ಷಕರು ಕೊಡ್ತಕ್ಕಂತಹ ಪಾಠ ಅಥವಾ ಯಾವುದೇ ವಿಷಯದ ಬಗ್ಗೆ ನಮ್ಮನ್ನು ತಿಳಿಸುವಾಗ ನಾವು ಪರೀಕ್ಷೆ ಬರೆದಾಗ ನಮ್ಮನ್ನು ಯಾವ ವಿಷಯ ಗಮನಕ್ಕೆ ಸೆಳೆದಿಲ್ಲ ಅಥವಾ ಸೆಳೆದಿದೆ ಅಂತಕ್ಕಂಥ ಮಾಹಿತಿಯನ್ನು ನಾವು ಮರುಸೂಚನೆ ಕೊಡ್ತಕ್ಕಂಥದ್ದು ಫೀಡ್ಬ್ಯಾಕು. ಇದರಲ್ಲಿ ವ್ಯವಸ್ಥೆಯ ಒಂದು ಕಾರ್ಯ ಯಾವ ರೀತಿಯಲ್ಲಿ ಉತ್ಪನ್ನವಾಗಿ ನಮ್ಮನ್ನು ಮೌಲ್ಯಮಾಪನ ಮಾಡಿದಾಗ ಉತ್ಪನ್ನ ಕೇವಲ ಪರಿವರ್ತನೆ ಬದಲಾವಣೆ ಮಾಡಲು ಮತ್ತು ಅದಕ್ಕೆ ನಾವು ಮರುಸೂಚನೆ ಕೊಡ್ತೀವಿ. ಸೊ ನಾವು ಈ ವಿಷಯದಲ್ಲಿ ತುಂಬ ಚೆನ್ನಾಗಿ ಓದಿದ್ದೇವೆ, ಈ ಶಿಕ್ಷಕರು ನಮಗೆ ಚೆನ್ನಾಗಿ ಅರ್ಥೈಸುವಂತೆ ಪಾಠವನ್ನು ಮಾಡಿದರು ಅಂತ ಹೇಳಿದಾಗ ಅದನ್ನು ನಾವು ಫೀಡ್ಬ್ಯಾಕ್ ಕೊಡ್ತೀವಿ. ಫೀಡ್ಬ್ಯಾಕ್ ಕೇವಲ ಶಿಕ್ಷಣ ಕ್ಷೇತ್ರದಲ್ಲಿ ಅಲ್ಲ, ಬೇರೆ ಹಲವಾರು ಹೊರಗಡೆ ಇರ್ತಕ್ಕಂತಹ ನಾವು ತಂತ್ರಜ್ಞಾನದ ಮುಖಾಂತರ ಕೂಡ ಹೇಳಬಹುದು. ಉದಾಹರಣೆ. ಸೊ ಇಲ್ಲಿ ಉದಾಹರಣೆಗಳು ಕೂಡ ಇಲ್ಲಿ ತುಂಬ ಕೊಟ್ಟಿದ್ದಾರೆ. ಬರ್ಟ್ಲ್ಯಾನಿಸ್ ರವರು ಪ್ರಕಾರ ಘಟಕಾಂಶಗಳನ್ನು ಈ ರೀತಿಯಾಗಿ ವಿವರಿಸಬಹುದು. ಇವು ನಾಲ್ಕು ಘಟಕಾಂಶಗಳು ಪರಿಸರದೊಡನೆ ಪರಸ್ಪರಾನುವರ್ತನೆ ಮಾಡುತ್ತವೆ. ಹೀಗಾಗಿ ಪರಿಸರ ವ್ಯವಸ್ಥೆಗೆ ಒಂದು ನಿರ್ದಿಷ್ಟ ಸೀಮೆಯನ್ನು ಒದಗಿಸುತ್ತವೆ. ಅಂದರೆ ಶಾಲೆ ಎನ್ನುವಂತಹ ಪರಿಸರ ಸುಗಮವಾಗಿ ನಡೆಯಬೇಕಾದರೆ ಉತ್ತಮ ಬೋಧನಾ ಕಲಿಕಾ ಪರಿಸರವನ್ನು ಅಗತ್ಯ. ಶಾಲೆಯಲ್ಲಿ ಉತ್ತಮ ಬೋಧನಾ ಕಲಿಕಾ ಪರಿಸರವನ್ನು ನಿರ್ಮಾಣ ಮಾಡಿದಾಗ ಮಾತ್ರ ಉತ್ತಮ ಫಲಿತಾಂಶ ಹೊರಬರಲು ಸಾಧ್ಯ. ಅದನ್ನು ವಿವರಿಸುವ ಧಾರಾಚಿತ್ರವನ್ನು ಈ ಕೆಳಗೆ ನೀಡಲಾಗಿದೆ.
ಸೊ ವಿದ್ಯಾರ್ಥಿಗಳೇ, ಇಲ್ಲಿ ಪರಿಸರ ಅಂತಕ್ಕಂಥದ್ದು ಮೊದಲನೇದಾಗಿ ನಮ್ಮ ಪರಿಸರ ಹೇಗಿರಬೇಕು ಅಂದರೆ ಒಳ ಸೇರುವ ಇನ್ಪುಟ್ಸ್ ಅಂದರೆ ಇನ್ಪುಟ್, ಪ್ರಕ್ರಿಯೆ ಪ್ರೋಸೆಸ್, ಉತ್ಪನ್ನ ಪ್ರಾಡಕ್ಟ್, ಮರುಸೂಚನೆ ಫೀಡ್ಬ್ಯಾಕ್. ನಮ್ಮ ಪರಿಸರ ಸ್ವಚ್ಛವಾಗಿ ಮತ್ತು ಅದಕ್ಕೆ ನಮ್ಮ ಒಂದು ಪ್ರಕ್ರಿಯೆ ಸುಂದರ ರೀತಿಯಲ್ಲಿರಬೇಕು. ಅದರಿಂದ ನಾವು ಉತ್ಪತ್ತಿ ಆಗ್ತಕ್ಕಂತಹ ಒಂದು ವಸ್ತುಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಜನರು ಕೊಂಡುಕೊಳ್ಳುವಂತಹ ವಸ್ತುಗಳಿಗೆ ನಾವು ಫೀಡ್ಬ್ಯಾಕ್ ಅಂತ ಹೇಳ್ತೀವಿ. ಸೊ ನಮ್ಮ ಪರಿಸರದಲ್ಲಿ ಉತ್ತಮ ರೀತಿಯಲ್ಲಿರ್ತಕ್ಕಂಥ ವಾತಾವರಣವನ್ನು ನಾವು ಮಾಡಿದರೆ ಅದಕ್ಕೆ ಒಂದು ಪ್ರೋಸೆಸ್, ಪ್ರಾಡಕ್ಟ್, ಫೀಡ್ಬ್ಯಾಕ್ ಬರುತ್ತದೆ. ಶಿಕ್ಷಣದ ವ್ಯವಸ್ಥೆಯು ಮಾನವ ನಿರ್ಮಿತ ವ್ಯವಸ್ಥೆಯಾಗಿದೆ. ಇದು ಉಪವ್ಯವಸ್ಥೆಯನ್ನಾಗಿ ಪರಿಗಣಿಸಬಹುದು. ಏಕೆಂದರೆ ಸಮಾಜವನ್ನು ಒಂದು ವ್ಯವಸ್ಥೆ ಎಂದು ಪರಿಗಣಿಸಿದರೆ ಶಿಕ್ಷಣವು ಒಂದು ಉಪವ್ಯವಸ್ಥೆಯಾಗಿದೆ. ಸೊ ವಿದ್ಯಾರ್ಥಿಗಳೇ, ಶಿಕ್ಷಣದ ವ್ಯವಸ್ಥೆ ಮಾನವ ನಿರ್ಮಿತ ವ್ಯವಸ್ಥೆಯಾಗಿದೆ ಎಂದು ನಾವು ಹೇಳಬಹುದು. ಯಾಕೆಂದರೆ ಅದು ಮಾನವನಿಂದ ಉತ್ಪತ್ತಿಯಾಗಿರ್ತಕ್ಕಂತಹ ಜ್ಞಾನವಾಗಿದೆ. ಇದು ಉಪವ್ಯವಸ್ಥೆಯಾಗಿ ಪರಿಗಣಿಸಬಹುದು. ಏಕೆಂದರೆ ಸಮಾಜವನ್ನು ಒಂದು ವ್ಯವಸ್ಥೆ ಎಂದು ಪರಿಗಣಿಸಿದರೆ ಶಿಕ್ಷಣ ಒಂದು ಉಪವ್ಯವಸ್ಥೆಯಾಗಿದೆ. ಸೊ ಸಮಾಜವನ್ನು ನಾವು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಅಂದರೆ.